ರೈತ ಬಂಧುಗಳಿಗೆ ಎಲ್ಲರಿಗೂ ಕೂಡ ಇವತ್ತು ಬೆಳಗಿನ ನಮಸ್ಕಾರಗಳು. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಡೆ ಸ್ವಲ್ಪ ಲಕ್ಷ್ಯ ಬಿಟ್ಟು ಕೇಳ್ರಿ. ನಾಳೆ ಗುರ್ಲಾಪುರಕ್ಕ, ಮೂಡಲಗಿ ತಾಲೂಕ ಗುರ್ಲಾಪುರ ಸರ್ಕಲ್ದಲ್ಲಿ ರಸ್ತೆಯನ್ನು ಬಂದ್ ಮಾಡಿ, ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಬೇಕಾಗೈತಿ. ಅದಕ್ಕಾಗಿ ದಯವಿಟ್ಟು ಕಬ್ಬಿನ ಬೆಲೆ ನಿಗದಿಗೋಸ್ಕರ ಸುಮಾರು ಒಂದು ತಿಂಗಳಿಂದ ನಿರಂತರ ಹೋರಾಟ ಚಾಲು ಆಗ್ಯಾವು. ಜಿಲ್ಲೆಯಲ್ಲಿ ಎಲ್ಲ ಕೂಡ ಕಾರ್ಖಾನೆಗಳು ಕೂಡ ಬಂದದಾವು, ಕಾರ್ಖಾನೆಗಳು ಬಂದವು. ಕಬ್ಬು ಕೂಡ ಈ ರೀತಿ ಎಲ್ಲ ನಮ್ದು ರೆಡಿಯಾಗಿ ನಿಂತೈತಿ. ಈಗ ತಾವೆಲ್ಲ ನೋಡ್ಬೋದು, ಇಲ್ಲಿ ಕಬ್ಬು ಈ ರೀತಿ ರೆಡಿಯಾಗಿ ಸುಮಾರು ಕಾರ್ಖಾನೆಗೆ ಹೋಗ್ಬೇಕಾಗೈತಿ. ಅದು ಕೂಡ ನಮಗ ಕಬ್ಬು ಬೆಳೆಗಾರಿಗೆ ಆತಂಕ ಐತೆ. ಕಾರ್ಖಾನೆ ಚಾಲನೂ ಕೂಡ ಮಾಡಬೇಕಾಗೈತಿ. ಅದಕ್ಕಾಗಿ ನಾಳೆ ತಾವ್ಯಾರು ಕೂಡ ಗುರ್ಲಾಪುರಕ್ಕೆ ಮರಿಬೇಡ್ರಿ ಕಬ್ಬು ಬೆಳೆಗಾರರ. ನಾಳೆ 100% ಕಬ್ಬಿನ ಬೆಲೆ ನಿಗದಿಯನ್ನ ಮಾಡಲೇಬೇಕಾಗೈತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಅವರ 100% ನಾಳೆ ಬಂದೇ ಬರ್ತಾರೋ, ಕಬ್ಬಿನ ಬಿಲ್ ಘೋಷಣೆ ಮಾಡೇ ಮಾಡ್ತಾರೋ ಅಂತ ಭರವಸೆಯನ್ನ ಇವತ್ತು ನಾವೆಲ್ಲ ಕೂಡ ಕಬ್ಬು ಬೆಳೆಗಾರರು ಇಟ್ಕೊಂಡು, ಯಾಕಪ್ಪ ಅಂತಂದ್ರ ಜಿಲ್ಲಾ ಉಸ್ತುವಾರಿ ಅವರದಾರು, ಸುಮಾರು 2-3 ಕಾರ್ಖಾನೆ ಅವರ ಒಡನಾಟದಾಗ ಅದಾವು. 100% ಅವರು ಮಾಡ್ತಾರೋ, ಪ್ರಭಾಕರ್ ಕೋರೆ ಅವರು ಕೂಡ ಬಂದ್ ಮಾಡ್ತಾರಂತೇಳಿ ನಾವೆಲ್ಲ ಭರವಸೆ ಇಟ್ಕೊಂಡು ಆ ಕಾರಣಕ್ಕಾಗಿ ಇವತ್ತ ಅಲ್ಲಿ ರಸ್ತೆಯನ್ನು ತಡೆದು ಹೋರಾಟ ಮಾಡತ್ತು. ಅವ್ರು ಬರಲೇಬೇಕಾಕೈತೆ. ಯಾಕಂದ್ರೆ ನಾವು ರಸ್ತೆ ಒಮ್ಮೆ ತಡೆದಪ್ಪ ಅಂತಂದ್ರೆ ಬೆಲೆ ನಿಗದಿ ಆಗುವವರೆಗೆ ಆ ರಸ್ತೆಯನ್ನು ಬಿಡುದಿಲ್ಲ. ಲಕ್ಷಾಂತರ ಜನ ಅದಕ್ಕಾಗಿ ಸೇರತ್ತು. ಕಬ್ಬು ಬೆಳೆಗಾರ ದಯವಿಟ್ಟು ತಾವೆಲ್ಲರೂ ಮನ್ಯಾಗ ಯಾರು ಕೂಡ್ಲಿಕ್ಕೆ ಹೋಗ್ಬೇಡ್ರಿ. 100% ನಾಳೆ ಅದು ರಾತ್ರಿ ಆಗಲಿ, ಬೇಕಾದಷ್ಟು ಲೇಟ್ ಆಗಲಿ, ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಿ 1 ತಾರೀಕು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿಸ್ಬೇಕಾಗೈತಿ. ನಮಗ್ ಕೂಡ ಅದು ನೋವು ಐತೆ. ಯಾಕಂದ್ರ ಲೇಟ್ ಆತಪ್ಪ ಅಂತಂದ್ರೆ ನಾಳೆ ರೈತರಿಗೆ ಲಗಾಣಿ ಗಿಗಾಣಿ ತೊಂದರೆ ಆಗಬಾರ್ದು ಅಂತೇಳಿ ಕೂಡ ನಮ್ಗೆ ಅದು ಕಬ್ಬು ಬೆಳೆಗಾರರಿಗೆ ಹೋರಾಟಗಾರ ಕಾಳಜಿ ಐತಿ. ದಯವಿಟ್ಟು ಕಬ್ಬು ಬೆಳೆಗಾರರಲ್ಲಿ ನನ್ನ ವಿನಂತಿ ಐತಿ, ನಾವೇನು ವೈಯಕ್ತಿಕವಾಗಿ ಹೋರಾಟ ಮಾಡತ್ತಿಲ್ಲ. ಏನಾದ್ರು ಕಬ್ಬಿಗೆ ಒಂದು 400-500 ರೂಪಾಯಿ ಹೆಚ್ಚು ಸಿಗಲಿ ಅಂತೇಳಿ ಹೋರಾಟ ಮಾಡತ್ತು. ಈಗಾಗಲೇ ಮಹಾರಾಷ್ಟ್ರದವ್ರ 3-4-5 ಕಾರ್ಖಾನೆ ಅವರ 3500 ರೂಪಾಯಿ, 3100, 650, 3410 ರೂಪಾಯಿ. ಇಲ್ಲಿಂದ ಒಂದು 100 ಕಿಲೋಮೀಟರ್ ಬಂದ್ ಕಬ್ಬು ಒಯ್ಯಾಕತ್ತಾರು. ಸುಮಾರು ಈಗಾಗಲೇ ಕಟಾವು ಕೂಡ ಪ್ರಾರಂಭ ಆಗೈತಿ. ಇಲ್ಲಿ ಕಾರ್ಖಾನೆ ಅವರು ಕೂಡ ಸುಮಾರು 20-25 ಕಿಲೋಮೀಟರ್ದಾಗ ತಾವೆಲ್ಲ ಕಬ್ಬು ಒಯ್ತೀರಿ. ತಾವು ಕೂಡ 3500 ರೂಪಾಯಿ ಕೊಡ್ರಿ. ಏನ್ ದೊಡ್ಡ ವಿಷಯ ಅಲ್ಲ. ಏನ ನಾವು ಬಿಟ್ಟಿ ಕೇಳಾತಿಲ್ಲ. ನಾವು ಇದನ್ನ ಇವತ್ತಿಷ್ಟು ಇಲ್ಲಿ ಬೀಜ ಹಾಕಿ ಇದನ್ನ ಸುಮಾರು 12 ತಿಂಗಳು ಬೆಳೆಸಿ ಇವತ್ತು ಇದನ್ನ ದೊಡ್ಡ ಗಣಿಕೆ ಮಾಡ್ಬೇಕಾದ್ರೆ ನಮಗೆ ಎಷ್ಟು ನೋವಾಗಿರ್ತೈತಿ, ಎಷ್ಟು ಶ್ರಮ ಆತಿ, ಅದಕ್ಕೆ ಎಷ್ಟು ಬಜೆಟ್ ಅನ್ನು ಹಾಕಿದ್ವು, ಎಷ್ಟು ಇಡೀ ಕುಟುಂಬ ದುಡ್ದೈತಿ.
ನಮ್ಮ ಇಡೀ ತಾಯಿ ತಂದೆ ಮಕ್ಕಳ ಎಲ್ಲ ಕೂಡ ಇದಕ್ಕೆ ದುಡಿದು, ಇದಿಲ್ದ ಹಲವಾರು ಕೂಲಿಗಳನ್ನ ಹಚ್ಚಿ ಅದನ್ನ ಬೆಳೆಸಿದು. ಕೆಲಸ ಇರ್ತೈತೆ, ಕಳೆ ತೆಗಿಬೇಕು, ಗೊಬ್ಬರ ಹಾಕ್ಬೇಕು, ರೌಂದಿ ಸುಲಿಬೇಕು, ಮತ್ತ ದೊಣ್ಣೆ ಹುಳ ಆಗ್ತೈತಿ, ಅದನ್ನ ಕಂಟ್ರೋಲ್ ಮಾಡಬೇಕು, ರೋಗ ರುಜಿನಗಳನ್ನ ಕಂಟ್ರೋಲ್ ಮಾಡಬೇಕು. ಇದನ್ನ ಕೂಸಿನಂಗ ಜೋಪಾನ ಮಾಡಿ ಹೆಂಗ ದೊಡ್ಡದ್ ಮಾಡ್ತು, ಒಂದು ವರ್ಷ ಗಂಟೆ ಬೆಳೀತು. ಇವತ್ತು ನಾಳೆ ಇದು ಕಟಾವಾಗಿ ಹೋತಪ್ಪ ಅಂತಂದ್ರ ಮತ್ತ ಮುಂದಿನ ವರ್ಷ ನಾವ ಇವತ್ತ ಬರೋದು. ಇದು ಒಂದು ವರ್ಷಕ್ಕೆ ಒಂದು ಬೆಳೆ ಐತಿ. 1 ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ 5,000 ರೂಪಾಯಿ ಅವ್ರಿಗೆ ಟ್ಯಾಕ್ಸ್ ಹೋಗ್ತೈತಿ, ಅಬಕಾರಿ ಖಾತೆ ಹಲವಾರು ತೆರಿಗೆ ಹಣ ಹೋಗ್ತೈತಿ. 50, 60, 70 ಸಾವಿರ ಕೋಟಿ ರಾಜ್ಯದ ಮುಖ್ಯಮಂತ್ರಿಗೆ ತೆರಿಗೆ ಹಣ ಹೋಗ್ತೈತಿ. ಕೇಂದ್ರ ಸರ್ಕಾರಕ್ಕೆ ಇಥನಾಲ್ ಮೇಲೆ ಸುಮಾರು 60 ರೂಪಾಯಿ ಅವ್ರದ್ದು ಏನು ಶ್ರಮ ಇಲ್ಲ ಇಲ್ಲಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕಬ್ಬು ಬೆಳೆಗಾರಿ ಏನೂ ಕೂಡ ಶ್ರಮ ಇಲ್ಲ. ಅವ್ರಿಗೆ 7-8 ಸಾವಿರ ರೂಪಾಯಿ ಅವ್ರಿಗೆ ಹೋಗ್ತೈತಿ. ಕಾರ್ಖಾನೆಯವ್ರು ಕೂಡ ಇನ್ನೊಂದು ಕಾರ್ಖಾನೆ ಕಟ್ಟುವಟ್ಟು ನೀವು ಡೆವಲಪ್ಮೆಂಟ್ ಆಗತ್ರಿ, ನೀವು ಕೂಡ ಕಾರ್ಖಾನೆಯವ್ರು ಬೆಳೀರಿ, ನಮಗೇನು ಸಂತೋಷ, ವಿರೋಧ ಇಲ್ಲ. ನೀವೇನಾದ್ರು 3,000 ಕೊಡಕೈತಿ ಇವತ್ತು 5-6 ವರ್ಷ ಆತು. ತಾವು ಪ್ರತಿ ವರ್ಷ 100-100 ರೂಪಾಯಿ ಮಾಡ್ರಿ. ಇವತ್ತ 3600, 3700 ರೂಪಾಯಿ ರೇಟ್ ಇತ್ತ. ಯಾಕೆ ಈ ಸಲ ರಿಕ್ ಮಾಡ್ಬೇಕಾತಂದ್ರ ಎಲ್ಲಾ ರೇಟ್ಗಳು ಗಗನಕ್ಕೇರಿ ಬಿಟ್ಟಾವ. ಬಂಗಾರ 60-70 ಸಾವಿರ ರೂಪಾಯಿ ಇದ್ದ 6 ತಿಂಗಳ ಹಿಂದಿತ್ತ. ಇವತ್ತ ಬಂಗಾರ ಏನಾಗೈತಪ್ಪ ಅಂತಂದ್ರ ಸುಮಾರ 1,30,000 ಬಂಗಾರನ್ನ ನಾವು ರೈತರ ಮಕ್ಕಳ ಖರೀದಿ ಮಾಡ್ಬೇಕು. ಯಾಕಂದ್ರ ಜಾಸ್ತಿ ಬಹುಸಂಖ್ಯಾತ ರೈತರು ನಾವದು. ನಮ್ಮ ಮಕ್ಕಳಿಗೆ ಖರೀದಿ ಮಾಡ್ಬೇಕು ಅಂದ್ರೆ ಹಣ ಇಲ್ಲಿತ್ತಾರನು. ಇವತ್ ನೋಡ್ರಿ, ಇಡೀ ರಾಜ್ಯವ್ಯಾಪಿ ಸಂಪೂರ್ಣ ಮಳಿ ಹೆಚ್ಚಾಗಿ ಎಲ್ಲಾ ಬೆಳೆ ನಾಶ ಆಗೈತಿ, ಯಾವುದು ಬೆಳೆ ಉಳಿದಿಲ್ಲ. ಇನ್ನಾದ್ರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೊಟ್ಟಿಲ್ಲ, ಈ ನರೇಂದ್ರ ಮೋದಿ ಪರಿಹಾರ ಕೊಟ್ಟಿಲ್ಲ. ಇವತ್ತು ಈ ಸರ್ಕಾರಗಳು ಕೂಡ ನಾಚಿಕೆ ಆಗ್ಬೇಕು. ಏನ್ ಹುಡುಗಾಟಿಕೆ ಮಾಡತ್ತೀರಿ? ರೈತರ ಇವತ್ತು ಹಾಕಿರ್ತಕ್ಕಂಥ ಬಂಡವಾಳ ಎಲ್ಲ ನಾಶ ಆಗೈತಿ. ತಮ್ಮದ ಭಿಕ್ಷೆ, ಇದು ಭಿಕ್ಷೆ ಪರಿಹಾರ. ಇದನ್ನ ತಕ್ಷಣ ಪರಿಹಾರ ಬಿಡುಗಡೆ ಮಾಡಿ ಅದನ್ನ ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗೆ ಆಗವತ್ತಂದ್ರ, ಈ 224 ಮಂದಿಗೆ ಆಗಬೇಕಂದ್ರ ನಿಮ್ಮನ್ನ ದನ ಕಾಯಕ್ ಹಚ್ಕೊಟ್ಟದು ಅಲ್ಲಿ. ನಾವು ಹಳ್ಳಿ ಒಳಗೆ ದನ ಕಾದ, ಹಾಲು ಹಾಕಿ ನಿಮಗ ಒಳಗೆ ದುಡ್ದ, ಉತ್ಪಾದನೆ ಕೊಟ್ಟ, ಟ್ಯಾಕ್ಸ್ ಕೊಟ್ಟ, ನಮ್ದೆಲ್ಲ GST ಕೊಟ್ಟ, ನಿಮಗ ಪಗಾರ ಕೊಟ್ಟ, ನಮ್ ಕೆಲಸ ಮಾಡಕ್ ಇಟ್ಟುದು. ಇಲ್ಲಿವರೆಗೆ ಇವತ್ತ ಪರಿಹಾರನ ಕೊಡಕ್ಕಾಗಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಾಗಿಲ್ಲ, ಕೇಂದ್ರ ಸರ್ಕಾರಕ್ಕಾಗಿಲ್ಲ. ಎಂಪಿಗಳು ಏನ್ ಮಾಡತ್ತೀರಿ? ಶಾಸಕರು ಏನ್ ಮಾಡತ್ತೀರಿ? ತಿಂಗಳ ಪಗಾರ, ಕೈಯಾಗ ಗಾಡಿ, ಗನ್ಮ್ಯಾನ ನಿಮಗೆಲ್ಲ ಕೊಟ್ಟು ಇವತ್ತ ನಾವು ಹೋರಾಟ ಮಾಡ್ಬೇಕಾಗೈತಿ. ಕಬ್ಬಿನ ಬಿಲ್ ಕೂಡ ನೀವ ಬಿಲ್ ಫಿಕ್ಸ್ ಮಾಡ್ಬೇಕಾಗಿತ್ತ. ಒಬ್ಬ ಕೂಡ ರಾಜ್ಯದಾಗ MLA ಯಾಕೆ ಮಾತಾಡಕ್ತೀರಪ್ಪ?
ಯಾಕೆ ನಿಮ್ಗೆ ಓಟ್ ಹಾಕಿಲ್ಲ ಕಬ್ಬು ಬೆಳೆಗಾರ? 40 ಲಕ್ಷ ಮಂದಿ ಕಬ್ಬು ಬೆಳೆಗಾರ ಅದಾರ, ಓಟ್ ಹಾಕಿಲ್ಲ? ಬೆಳೆ ಹಾನಿ ಪರಿಹಾರ ಇಲ್ಲ. ನಿಮ್ ಕೆಲಸ ಏನ್ ಹಂಗಾರ? ಈ ಜನರು ಮಾಡ್ತಕ್ಕಂಥ ತೆರಿಗೆ ಹಣ ಬಂದಿರತಕ್ಕಂಥದ್ದು ಲೂಟಿ ಮಾಡೋದು, ನೂರಾರು ಕೋಟಿ ರೂಪಾಯಿ ಆಸ್ತಿ ಮಾಡೋದು, ಇದೇ ಉದ್ಯೋಗ. ನಾವು ನಾಚಿಕೆ ಏನಾರು ಕೂಡ ರೈತರಿಲ್ಲ. ಇನ್ನು ಮುಂದಿನ ದಿನಮಾನದಾಗ ಜಾಗೃತ ಆಗ್ಬೇಕಾಗೈತೆ. ನಾವೇನಾರು ಒಕ್ಕಟ್ಟಾದಪ್ಪ ಅಂದ್ರ ಈ ಶಾಸಕರ, ಈ ಸಂಸದರ ಬದುಕು ದಿಕ್ಕೆಟ್ಟು ಹೊಕ್ಕತಿ. ಅವರ ನಮ್ಮ ಶ್ರಮದ ಮೇಲೆ, ನಾವು ಮಾಡ್ತಕ್ಕಂಥ ದುಡುಕಿ ಶ್ರಮದ ಮೇಲೆ, ನಮ್ಮ ಟ್ಯಾಕ್ಸ್ ಮೇಲೆ ಇವತ್ತು ನಮ್ಮ ಗೋರಿ ಮೇಲೆ ರಾಜಕಾರಣ ಮಾಡತ್ತಾರೆ ಇವರೆಲ್ಲರೂ. ಇವತ್ತು 79 ವರ್ಷ ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ. ಇವತ್ತು ನೋಡ್ರಿ, ನಾವು ಕಬ್ಬಿನ ಬೆಳೆದಲ್ಲ, ನಾವ ಕಬ್ಬು ಬೆಳೆಗಾರ ಹೋರಾಟ ಮಾಡೋದು. ಯಾಕ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇಲ್ಲ ಇವತ್ತ. ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡಿ ಈ ಸಮಾಜಕ್ಕೆ ಸಮಾನತೆಯಾಗಿ ಒಯ್ಬೇಕಂದ್ರ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಕೊಡಕ್ಕಾಗಿಲ್ಲ. ಅದಕ್ಕಾಗಿ ರೈತರು ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗೈತಿ. ದಯವಿಟ್ಟು ನಾಳೆ ಗುರ್ಲಾಪುರಕ್ಕೆ ನಿಮ್ಗೆ ಕೈ ಮುಗಿದು ಕಬ್ಬು ಬೆಳೆಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ತಾವು ಬೆಳಗಾವಿ ಜಿಲ್ಲಾದಾಗ 15 ಲಕ್ಷ ಕಬ್ಬು ಬೆಳೆಗಾರದಿರಿ, ಬಾಗಲಕೋಟೆ ಒಳಗೆ 10 ಲಕ್ಷ ಇದಿರಿ. ಯಾರು ಕಬ್ಬು ಬೆಳೆಗಾರರ ಮನ್ಯಾಗ ಕೂಡಬೇಡ್ರಿ. 1000 ಟನ್ದವ್ರಿಗೆ ಏನಾರು 100 ರೂಪಾಯಿ ಹೆಚ್ಚಾದ್ರ 1 ಲಕ್ಷ ರೂಪಾಯಿ ಹೆಚ್ಚಾಕತಿ. 100 ಟನ್ದವಾಗ 10,000 ಹೆಚ್ಚಾಕತಿ. 500 ರೂಪಾಯಿ ಏನಾರು 5 ಲಕ್ಷ. ಹುಡುಗಾಟಿಕೆ ಮಾಡಕ್ಕಾಗಿ ನಾಳೆ ಗುರ್ಲಾಪುರದಾಗ ಸ್ಟ್ರೈಕ್ ಮಾಡತ್ತಿಲ್ಲ. ಕಬ್ಬಿನ ಬೆಲೆ ನಿಗದಿ ಮಾಡ್ಲೇಬೇಕಾಗೈತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಬಂದು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಮತ್ತು ಅದೇ ರೀತಿಯಾಗಿ ಈ ಪ್ರಭಾಕರ್ ಕೋರೆ ಇರ್ಬೋದು, ಕತ್ತಿ ಅವರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಅವರು ಇರ್ಬೋದು, ತಾವೆಲ್ಲ ಜನಪ್ರತಿನಿಧಿಗಳಿದ್ರಿ, ಮಂತ್ರಿಗಳಿದ್ರಿ, ಅಧಿಕಾರನ ಕೊಟ್ಟದು ತಾವ ನಮ್ಮ ಜೊತೆ ಚೆಲ್ಲಾಟ ಆಡ್ಬೇಡ್ರಿ. ನಿಮ್ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ನಾಳೆ ಬೆಲೆ ಫಿಕ್ಸ್ ಆಗಬೇಕು, 1ನೇ ತಾರೀಕು ಕಾರ್ಖಾನೆಗಳು ಪ್ರಾರಂಭ ಆಗ್ಬೇಕು ಅನ್ನುವಂತ ಹೋರಾಟ ಮಾಡತ್ತು. ದಯವಿಟ್ಟು ನಾವೇನ ಅತಿಯಾದ ಹಣ ಕೇಳತ್ತಿಲ್ಲ. ಸುಮಾರು ನಾವು 4500 ರೂಪಾಯಿ ಒಂದು ಟನ್ ಕೊಡ್ಬೇಕಂತೇಳಿ ಹೋರಾಟ ಇತ್ತ. ಅದನ್ನೆಲ್ಲ ಕೂಡ ಬೇಡ, ಇವರ ಕಾರ್ಖಾನೆಯವರು ಮಂಡದರು ಕೊಡುದಿಲ್ಲ. ಈ 7-8 10 ವರ್ಷದಿಂದ ಒಂದು 100 ರೂಪಾಯಿ ಏರಿಸಿಲ್ಲ ಇವರ. ಒಂದು 500 ರೂಪಾಯಿ, 3500 ರೂಪಾಯಿ ಕೊಟ್ಟು ಕಾರ್ಖಾನೆ ಚಾಲೂ ಮಾಡ್ಲಿ ಅಂತೇಳಿ ವಿನಂತಿ ಮಾಡ್ಕೊಂಡು ಹೋರಾಟ ಕೂಡ ಮಾಡತ್ತು. ತಾವು ಸ್ವ ಇಚ್ಛೆ ಅಂದ್ರೆ ಇವತ್ತು ಎಲ್ಲಾ ಕಾರ್ಖಾನೆಗಳು ಘೋಷಣೆ ಮಾಡ್ರಿ. ಏನ್ ಕಬ್ಬು ಬೆಳೆಗಾರ ಕೊಟ್ರೆ ನೀವು ಏನೂ ಹಾಳಾಗೋದಿಲ್ಲ. ಕಬ್ಬು ಬೆಳೆಗಾರಿಗೆ ಹಣ ಹೆಚ್ಚಿಗೆ ಕೊಟ್ರಿಪ್ಪ ಅಂದ್ರ ಹೆಚ್ಚಿನ ಇಳುವರಿ ಕಬ್ಬನ್ನು ಬೆಳಿತೀವಿ. ಕಬ್ಬ ಹೆಚ್ಚಿಗೆ ಇವತ್ತು ಉತ್ಪಾದನೆ ಮಾಡಿ ಕೊಡ್ತು. ಇವತ್ತು ಕಾರ್ಖಾನೆಗಳು ನಿಮ್ಮ ನಡೀತಾ ಇಲ್ಲ. ಯಾಕಂದ್ರ ರೈತರ ರೇಟ್ ಹೆಚ್ಚು ಸಿಗ್ತಾ ಇಲ್ಲ ಅಂತೇಳಿ ನಾವೆಲ್ಲ ಇಂಟ್ರೆಸ್ಟ್ ಕಳ್ಕೊತು. ನಾವೇನಾರ ಕಬ್ಬು ಬೆಳೆದು ಬಿಟ್ಟುಪ್ಪ ಅಂದ್ರ ನಿಮ್ ಕಾರ್ಖಾನೆಗಳು ಜಂಗ್ ಹತ್ತಾವು. ನಾವೇನು ಬೇರೆ ಬೆಳೆ ಬೆಳೆದು ಮತ್ತೆ ಬದುಕಬಹುದು ನಾವ. ಇವತ್ತು ಅದೇ ರೀತಿಯಾಗಿ ನೋಡ್ರಿ, ಮೆಕ್ಕೆಜೋಳ, ಗೊಂಜಾಳ ಇವತ್ತ 2400, 2500 ರೂಪಾಯಿ ರೇಟ್ ಇದು 1800 ರೂಪಾಯಿಗೆ ಬಂದೈತಿ. ಯಾವ ಪುಣ್ಯಾತ್ಮಗಳ್ರಿ, ಏನಾಯ್ತು ನಮಗ? ಏನಾಯ್ತು? ರಾಜ್ಯದ ಮುಖ್ಯಮಂತ್ರಿ ಏನ್ ಮಾಡತ್ತೀರಿ? DK Shivakumar ಪುಣ್ಯಾತ್ಮ, ನೀ ಏನ್ ಮಾಡತ್ತಿ?
ಇವತ್ತು ನೀವೆಲ್ಲ ರಾಜಕಾರಣಿಗಳು ಏನ್ ಮಾಡತ್ತೀರಿ? ಇವತ್ತು ಮೆಕ್ಕೆಜೋಳ ಸಾಕಷ್ಟು ಬೆಳೆದು ಏನೋ ಮಳೆಗಾಲದಾಗ ಕೆಲವು ಹಾಳಾಗಿ ಹೋಗೈತೆ. ಸ್ವಲ್ಪ ಉಳ್ದವ್ರಿಗೆ ರೈತರಿಗೆ ಯೋಗ್ಯವಾದ ರೇಟ್ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತ ತಾವ್ ಯಾರೂ ಮಾಡ್ತಾ ಇಲ್ಲ. ಹುಷಾರಾಗಿ ಹೇಳ್ತಾ ಇದ್ದೀವಿ, ಜಾಗೃತ ನಾವೆಲ್ಲ ರೈತರು ಜಾಗೃತ ಆಗತ್ತು. ಮುಂದಿನ ಚುನಾವಣೆ ಬದುಕದಾವ ನಿಮ್ಮ. ನಾವೇರೆ ಕಬ್ಬು ಬೆಳೆಗಾರಿಗೆ, ಇವತ್ತ ಮೆಕ್ಕೆಜೋಳ ಬೆಳೆಗಾರಿಗೆ, ಎಲ್ಲ ಬೆಳಿತಕ್ಕಂಥ ಬೆಳೆಗಳಿಗೆ ಗೌರವವನ್ನ ಸರ್ಕಾರಗಳು ಕೊಟ್ಟು ಘೋಷಣೆ ಮಾಡಲಿಲ್ಲ ಅಂತಂದ್ರ ಈ ಸಲ ಬೆಳಗಾವಿಗೆ ಅಧಿವೇಶನ ನಡೆಸೋದು ಕಷ್ಟ ಆಕತಿ. ದಯವಿಟ್ಟು ಬೆಳಿತಕ್ಕಂಥ ಬೆಳೆಗೆ ಯೋಗ್ಯ ಪರಿಹಾರ ಕೂಡ ತಕ್ಷಣ ಖಾತೆಗೆ ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಇವತ್ತು ಹುಡುಗಾಟಿಕೆ ವಿಚಾರಕ್ಕಲ್ಲ. ಅದಕ್ಕಾಗಿ ನಾಳೆ ನಾವು ಲಕ್ಷ ಜನ ಕಬ್ಬು ಬೆಳೆಗಾರರ ಗುರುಲಾಪುರ ಸರ್ಕಲ್ದಲ್ಲಿ ಒಮ್ಮೆ ರಸ್ತೆ ತಡೆ ಪ್ರಾರಂಭ ಆತಪ್ಪ ಅಂದ್ರ ಬೆಲೆ ನಿಗದಿ ಆಗುವವರೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ, ಕಾರ್ಖಾನೆ ಮಾಲೀಕರು ಬಂದು ಬೆಲೆ ನಿಗದಿ ಘೋಷಣೆ ಮಾಡುವವರೆಗೆ ಹೋರಾಟ. ಜಿಲ್ಲಾಧಿಕಾರಿ ಕೂಡ ಬರಬೇಕು, ಜಿಲ್ಲಾ ಮತ್ತು ಶುಗರ್ ಕಮಿಷನರ್ ಕೂಡ ಬರ್ಬೇಕು, ಶುಗರ್ ಮಂತ್ರಿ ಕೂಡ ಬರ್ಬೇಕು. ನಿಮ್ಮ ಜವಾಬ್ದಾರಿ ಐತಿ, ನಿಮ್ಮ ಖಾತೆಯನ್ನು ಕೊಟ್ಟದು ನಾವು. ಅದಕ್ಕಾಗಿ ದಯವಿಟ್ಟು ಎಲ್ಲಾ ಕಬ್ಬು ಬೆಳೆಗಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ, ತಾವೆಲ್ಲರೂ ಕೂಡ ನಾಳೆ ಗುರ್ಲಾಪುರಕ್ಕ 10:30ಕ್ಕ ತಾವೆಲ್ಲ ಭಾಗವಹಿಸ್ರಿ. ನಮ್ಮ ದಲಿತ ಪರ ಸಂಘಟನೆಯವರು ಭಾಗವಹಿಸ್ರಿ, ಕನ್ನಡ ಪರ ಸಂಘಟನೆಯವರು ಕೂಡ ಭಾಗವಹಿಸ್ರಿ. ಅದೇ ರೀತಿಯಾಗಿ ರೈತ ಪರ ಎಲ್ಲಾ ಸಂಘಟನೆಗಳು ಕೂಡ ಮುಕ್ತವಾಗಿ ಅವಕಾಶ ಐತಿ. ಅದು ಪಕ್ಷಾತೀತವಾಗಿ ಇರ್ತಕ್ಕಂಥ ಕಬ್ಬು ಬೆಳೆಗಾರರ ಪ್ರತಿಭಟನೆ. ಆ ಪ್ರತಿಭಟನೆಯಲ್ಲೆಲ್ಲ ದಯವಿಟ್ಟು ತಾವೆಲ್ಲ ಭಾಗವಹಿಸ್ರಿ. ಅದೇ ರೀತಿಯಾಗಿ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಬೆಳಗಾವಿ, ಬಾಗಲಕೋಟೆ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಪರಮ ಪೂಜ್ಯರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ನಾವು ರೈತರ ಆರ್ಥಿಕವಾಗಿ ಪ್ರಬಲ ಇದ್ರ ಮಾತ್ರ ಇವತ್ತು ನಿಮ್ಮ ಮಠಮಣಿಗಳು ನಡ್ಲಿಕ್ಕೆ ಸಾಧ್ಯ ಐತಿ. ದಯವಿಟ್ಟು ಮಠಾಧೀಶ್ವರೆಲ್ಲ ನಾಳೆ ಎಲ್ಲ ಕೆಲಸ ಬಗ್ಗಿಸಿ ತಮ್ಮ ಎಲ್ಲೆಲ್ಲಿ ಕಾರ್ಯಕ್ರಮ ಅದಾವ ಎಲ್ಲ ಬಿಟ್ಟು ಕಬ್ಬು ಬೆಳೆಗಾರ ನಮ್ಮವ್ರು ಬೀದಿಗೆ ಬಂದಾರೋ, ರಸ್ತೆ ಒಳಗೆ ಕುಂಡಾತಾರೋ, ಪ್ರತಿಭಟನೆ ಮಾಡತ್ತಾರೋ, ನಾವೆಲ್ಲ ಸ್ವಾಮೀಜಿಗಳ ಹೋಗಿ ಪಾಪ ಕಬ್ಬು ಬೆಳೆಗಾರಿಗೆ 3500 ರೂಪಾಯಿ ರೊಕ್ಕ ಕೊಡ್ಸುನು, ಅವ್ರ ಕಡೆ ಹಣ ಬತ್ತಪ್ಪ ಅಂತಂದ್ರ ನಮ್ಮ ಮಠಗಳೊಳಗ ಅನ್ನದಾನ ನಡ್ಲಿಕ್ಕ ರೈತರು ಕೂಡ ಸಂಕಲ್ಪ ಕೂಡ ಇವತ್ತ ಮಾಡ್ಬೇಕಾಗೈತಿ. ಇವತ್ ನೀವು ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಕುಂಡ್ಬೇಡ್ರಿ. ಬಿಜೆಪಿ ಅವರು ಯಾರು ಕಬ್ಬಿನ ಬೆಲೆ ಕೇಳಿಲ್ಲ, ಕಾಂಗ್ರೆಸ್ದವರು ಯಾರು ಕೇಳಿಲ್ಲ, ಯಾವ ಪಕ್ಷದವರು ಕೂಡ ಕಬ್ಬಿನ ಬೆಲೆ ಮಾತಾಡಿಲ್ಲ. ನಾವು ರೈತ ಹೋರಾಟಗಾರರ, ನಿಮ್ಮ ಅಣ್ಣತಮ್ಮರ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಂತೇಳಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳನ್ನ ಬಂದ್ ಮಾಡಿಸಿ ನಾಳೆ ಗುರ್ಲಾಪುರದಾಗ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡ್ಬೇಕಾಗೈತಿ. ಕಾರ್ಖಾನೆ ಮಾಲೀಕರು ಬಂದು ಬೆಲೆ ಘೋಷಣೆ ಮಾಡ್ಬೇಕಾಗೈತಿ. ಅಲ್ಲಿವರೆಗೆ ರಸ್ತೆ ಬಂದ್ ಇರ್ತೈತಿ. ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತೀವಿ, ತಾವು ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರನ್ನ ನಾಳೆ ಸರಿಯಾಗಿ 12, 1 ಗಂಟೆಗೆ, 2 ಗಂಟೆಗೆ ಕರೆಸಿ ಬೆಲೆಯನ್ನು ಘೋಷಣೆ ಮಾಡ್ರಿ. ಪ್ರಭಾಕರ್ ಕೋರಿನ ಕರ್ಸ್ರಿ, ಲಕ್ಷ್ಮೀ ತಾಯಿನ ಕರ್ಸ್ರಿ, ಎಲ್ಲಾ ಏನು ಪ್ರಭಾವಿಶಾಲಿಗಳು ಅದಾರು, ನಿರಾಣಿ ಕೂಡ ಬಂದು ಘೋಷಣೆ ಮಾಡ್ಬೇಕು. ಅದಕ್ಕಾಗಿ ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ಎಲ್ಲಾ ಕಬ್ಬು ಬೆಳೆಗಾರರು ನಾಳೆ ಗುರ್ಲಾಪುರಕ್ಕ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.